ಸ್ಕೂಲ್ಗೆ ಹೋಗಲ್ವಾ ನೀನು?
ಹೋಗ್ತೀನಿ ನೀನು ಸ್ಕೂಲ್ಗೆ ಹೋಗ್ತೀಯಲ್ಲ ವ್ಯಾನಲ್ಲಿ?
ಹೋಗಲ್ವಾ ನೀನು?
ಹೋಗ್ತೀನಿ.
ಹೋಗ್ತೀಯಾ? ಒಂದು ನಮ್ಮನೆ ದೇವ್ರಿಗೆ ಜೀವ.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ವ್ಲಾಗ್. ಇವತ್ತಿನ ತಿಂಡಿಗೆ ನಾನು ಬಿಸಿಬೇಳೆಭಾತ್ ಮಾಡ್ತಾ ಇದ್ದೀನಿ. ಹಾಗೆ ತುಪ್ಪ ಸ್ವಲ್ಪ ತುಪ್ಪ ಬೇರೆ ಕಾಯಿಸಿಟ್ಟಿರಲಿಲ್ಲ ನಾನು, ಹಾಗೆ ತುಪ್ಪನ ಕಾಯಿಸ್ಬಿಡೋಣ, ಬಿಸಿಬೇಳೆಭಾತ್ಗೂ ಆಗುತ್ತಲ್ಲ ಅಂತ ಹೇಳಿ ಹಾಗೆ ತುಪ್ಪ ಎಲ್ಲ ಕಾಯೋದಕ್ಕಿಟ್ಟಿದ್ದೆ. ಹಾಗೆ ಬಿಸಿಬೇಳೆಭಾತು ಟಿಫನ್ ಅಂತ ಮಾಡಿದ್ವಿ. ಇವತ್ತು ಶುಕ್ರವಾರ ಬೇರೆ, ಶ್ರಾವಣ ಮಾಸ ಸ್ಟಾರ್ಟ್ ಆಯ್ತಲ್ಲ, ಹಾಗಾಗಿ ಮನೆ ದೇವ್ರಿಗೆ ಹೋಗ್ಬೇಕು ಅಂತ ಹೇಳಿ ಇನ್ನು ಬಂದೆಲ್ಲ ಅಡುಗೆ ಮಾಡೋದಕ್ಕಾಗಲ್ಲ, ಮಧ್ಯಾಹ್ನದ ಊಟಕ್ಕೂ ಆಗುತ್ತೆ ಅಂತ ಹೇಳಿ ಸೊಪ್ಪು ಹಾಕಿ ಹಾಗೆ ಸಾಂಬಾರು ಮಾಡಿ ಇಟ್ಬಿಡೋಣ. ಟಿಫನ್ ಆದಾಗೇನೆ ಹಾಗೆ ಸಾಂಬಾರು ಮಾಡಿ ಇಟ್ಬಿಟ್ಟಿದ್ದೆ. ಆಮೇಲೆ ಸಾಂಬಾರು ಮಾಡಿ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದೆಲ್ಲ ಆದಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋಣ, ಬೇಗನೆ ಹೋದರೆ ಬೇಗ ಬರ್ಬೋದು. ಅಂದರೆ ನಾವು ಈ ಸಾರಿ ಬಸ್ಗೆ ಹೋಗ್ಬೇಕು ಅಂತಂದ್ಬಿಟ್ಟು ಮಾತಾಡ್ಕೊಂಡಿದ್ವಿ. ಅಂದರೆ ನನಗೆ ಬಸ್ ರೂಟ್ ಗೊತ್ತಿರಲಿಲ್ಲ, ಯಾವ ಕಡೆಯಿಂದ ಹೇಗೆ ಹೋಗ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಅಕ್ಕ ಹೇಳಿದ್ರು ನಾನು ಕರ್ಕೊಂಡು ಹೋಗ್ತೀನಿ ಬಂದ್ರು ಮಗ ಅಂತ. ನಾವು ಟೋಟಲ್ ಒಂದು ಆರು ಜನ ಹೋಗಿದ್ವಿ. ನಾವು ಶುಕ್ರವಾರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗುತ್ತಲ್ಲ, ಹಾಗಾಗಿ ನಾನು ಪೂಜೆಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ನೀವು ರೆಡಿ ಆಗಿಬಿಟ್ಟು ಒಂದೇ ಸಾರಿ ನೀವು ರೆಡಿಯಾಗಿ ಬಂದ್ಬಿಡ್ರಿ ಅಂತ ನಾನು ಅದಕ್ಕೆ ಹೇಳಿದೆ. ಹ್ಞೂ ಸರಿ ಅಂತ ಹೇಳಿ ಅದಕ್ಕೆ ರೆಡಿ ಆಗಿಬಿಟ್ಟು ಬರೋಷ್ಟ್ರಲ್ಲಿ ನಾನು ಪೂಜೆ ಎಲ್ಲ ಮುಗಿಸಿದ್ದೆ. ಇನ್ನು ಅಡುಗೆ ಟಿಫನ್ನು ಎಲ್ಲ ರೆಡಿ ಇತ್ತು, ಇನ್ನು ಕೆಲಸ ಎಲ್ಲ ಮುಗ್ದಿತ್ತು. ಮನೇಲಿ ಮಕ್ಕಳು ಯಾರೂ ಇರಲಿಲ್ಲ, ಅವರು ಎಲ್ಲ ಹೋಗಿದ್ರಲ್ಲ, ಇನ್ನು ಅಮ್ಮ ಮಾತ್ರ ಮನೇಲಿ ಇದ್ರು. ಹಿಂಗೆ ಹೇಗೂ ಸಾಂಬಾರು ಮಾಡಿ ಇಟ್ಟರೆ ಅಮ್ಮ ಮಧ್ಯಾಹ್ನಕ್ಕೆ ಅನ್ನ ಆಗಲಿ ಇಲ್ಲ ಮುದ್ದೆ ಆಗಲಿ ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡು ಪೂಜೆ ಎಲ್ಲ ಮುಗಿಸಿ ನಾವು ನಾನು ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ. ಆಮೇಲೆ ಅಕ್ಕನ ಹೇಗೆ ಹೋಗೋದು ಅಂತೆಲ್ಲ ಕೇಳಿದೆ. ಅಕ್ಕ ನಾನು ಕರ್ಕೊಂಡು ಹೋಗ್ತೀನಿ ಇರೋ ಅಂತ ಹೇಳಿದ್ದು. ಅಣ್ಣನ ಫೋ ಅಣ್ಣನ ಕೇಳಿದ್ವಿ ಫಸ್ಟು. ಅಣ್ಣಯ್ಯ ಆಮೇಲೆ ಸರಿ ಹೇಗೆ ಹೋಗ್ತೀರಾ ಅಂತು, ಕ್ಯಾಬ್ ಮಾಡ್ಕೊಂಡು ಹೋಗ್ತೀವಿ, ಎಷ್ಟಾಗುತ್ತೆ ಅಂತಂದ್ರೆ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಫಿಫ್ಟಿ ಆಗುತ್ತೆ ಅಂತ ಹೇಳಿದೆ. ಆಮೇಲೆ ಹೌದಾ ಸರಿ ಹೋಗ್ರಿ ಅಂತ ಹೇಳಿದ್ರು. ಸರಿ ಅಂತ ಮತ್ತೆ ಅಕ್ಕಂಗೆ ಹೇಳಿದ್ರೆ ಬೇಡ ಬಂದ್ರು ಮಗ, ನೈಸ್ ರೋಡ್ಗೆ ಹೋದ್ರೆ ಅಲ್ಲಿಂದ ಬಸ್ಗಳು ಸಿಗುತ್ತೆ, ಅಲ್ಲಿ ಆರಾಮಾಗಿ ನಾವು ಹೋಗ್ಬೋದು. ಮಾಗಡಿ ರೋಡ್ಗೆ ಹೋಗಿ ಇಳ್ಕೊಂಡು ಅಲ್ಲಿಂದ ಬಸ್ ಸಿಗುತ್ತೆ, ಅಲ್ಲಿಂದನೂ ಹೋಗ್ಬೋದು ದೇವಸ್ಥಾನಕ್ಕೆ, ಸುಮ್ಮನೆ ಕ್ಯಾಬೆಲ್ಲ ಬೇಡ ಅಂತಂದು. ನಾವು ಬೇರೆ ಆರು ಜನ ಇದ್ವಲ್ಲ ಇನ್ನೇನು ಅಂತ ಅಂದ್ಬಿಟ್ಟು ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಆಮೇಲೆ ಭೀಮನ ಅಮಾವಾಸ್ಯೆ ದಿವಸ ಬೇರೆ ಕಂಕಣ ಕಟ್ಟಿಕ್ಕಿದ್ವಲ್ಲ ದೇವ್ರಿಗೆ ಶಿವ ಪಾರ್ವತಿಗೆ, ಆ ಕಂಕಣ ತಗೊಬಂದು ತುಳಸಿ ಗಿಡಕ್ಕೆ ಬೇರೆ ಕಟ್ಟಿ ಕಟ್ಟಬೇಕಲ್ಲ ನೆಕ್ಸ್ಟ್ ಡೇ, ತುಳಸಿ ಗಿಡಕ್ಕೆಲ್ಲ ಕಟ್ಟಿ ಪೂಜೆ ಎಲ್ಲ ಮುಗಿಸಿ ನಾವು ಟಿಫನ್ ಎಲ್ಲ ಮಾಡಿ ನಾವು ಹೊರಟ್ವಿ. ನಮ್ಮ ಫಸ್ಟು ಆಟೋದಲ್ಲಿ ಹೋಗ್ಬಿಡೋಣ ಮೇನ್ ರೋಡ್ಗೆ ಅಂತ ನಾವು ಅಂದ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಊರ್ ಬಸ್ಸೇ ಬಂತು. ನಾವು ಹೊರಗಡೆ ಬಂದಿದ ತಕ್ಷಣ ಬಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಮೇನ್ ರೋಡ್ಗೆ ಅಂದರೆ ನೈಸ್ ರೋಡ್ ಹತ್ರ ಅಲ್ಲಿಗೆ ಬಸ್ಸಿಗೆ ಬಂದ್ವಿ. ಅಲ್ಲಿ ಬಂದಿದ್ದಾದ್ಮೇಲೆ ಅಲ್ಲಿಂದ ನಾನು ಬಸ್ಸಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಕ್ಕ ಹೇಳ್ತು. ನಾನು ಇದೇ ಫಸ್ಟ್ ಟೈಮ್ ನೈಸ್ ರೋಡಲ್ಲೂ ಬಸ್ ಬರುತ್ತೆ ಅಕ್ಕ ಅಂತ ಹೇಳಿದ್ವಿ. ಯಾರೋ ಒಬ್ರು ಬೇರೆ ಬಸ್ ಅವರು, ಅವರು ಬರ್ತೀರಾ ಎಲ್ಲಿಗೆ ಬರ್ತೀರಾ ಅಂತ ಕೇಳ್ತಾ ಇದ್ರು. ನಾವು ಎಲ್ಲೂ ಬರಲ್ಲ ಅಂತ ಅಂದ್ಬಿಟ್ಟು ನಾವು ಹೇಳಿದ್ವಿ. ಆಮೇಲೆ ಅಕ್ಕ ಹೇಳ್ತು, ಹಂಗೆ ಕಣೋ ಇವಾಗ ತುಂಬಾ ಬಸ್ಗಳಿದೆ ನೈಸ್ ರೋಡಲ್ಲಿ, ಆರಾಮಾಗಿ ಹೋಗ್ಬೋದು ಅಂತ. ಒಂದು ಎರಡು ಮೂರು ಸ್ಟಾಪ್ ಬರುತ್ತೆ ಅಷ್ಟೇ, ಅಂದ್ರೆ ಕನಕಪುರ ಮೇನ್ ರೋಡಿಂದ ಮಾಗಡಿಗೆ ಒಂದ್ ಎರಡ್ ಮೂರ್ ಸ್ಟಾಪ್ ಅಷ್ಟೇ ಬರೋದು. ಆರಾಮಾಗಿ ನಾವು ಹೋಗ್ಬೋದು ಬಸ್ಸಲ್ಲಿ. ಅಂದ್ರೆ ಏನೋ ಒಂಥರ ಚೆನ್ನಾಗಿತ್ತು. ನೈಸ್ ರೋಡಲ್ಲಿ ಈ ತರ ಫಸ್ಟ್ ಟೈಮ್ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದಿದ್ದು. ಒಂಥರ ಏನೋ ಖುಷಿ ಇತ್ತು. ಎಲ್ಲಾರು ಬೇರೆ ಜೊತೆನಲ್ಲಿ ಹೋಗ್ತಾ ಇದ್ವಲ್ಲ. ಆಮೇಲೆ ಮಾಗಡಿ ರೋಡ್ ಹತ್ರ ಅಲ್ಲಿ ಇಳ್ಕೊಂಡ್ವಿ. ಅಲ್ಲಿಂದ ಬೇರೆ ಬಸ್ಗೆ ಹೋಗ್ಬೇಕು ಅಂತ ಹೇಳಿದ್ರು. ಆಮೇಲೆ ಅವ್ರೇನೋ ಬೇರೆ ಸೈಡ್ ನಿಲ್ಸ್ಬಿಟ್ಟಿದ್ರಂತೆ. ಆಮೇಲೆ ನಾವು ಸ್ವಲ್ಪ ದೂರ ನಡ್ಕೊಂಡು ಮೇನ್ ರೋಡ್ ಗಂಟ ನಡ್ಕೊಂಡು ಹೋಗ್ಬೇಕಾಗಿತ್ತು. ಮಳೆ ಬೇರೆ ಹನಿ ಆಗ್ತಾ ಇತ್ತು. ಮಳೆ ಹನಿ ಆಗ್ತಾ ಇದ್ದದಕ್ಕೆ ನಾವು ನೋಡಿದ್ವಿ, ಆದ್ರೆ ಹಾಗೆ ನಿಂತೋಯ್ತು. ನಾವು ಮೇನ್ ರೋಡ್ಗೆ ಹೋಗೋಷ್ಟ್ರಲ್ಲಿ ಮಳೆ ಹಾಗೆ ನಿಂತೋಯ್ತು. ನಾವು ನೋಡೋಣ ಮಳೆ ಬರುತ್ತಾ ಇಲ್ವಾ ಅನ್ಕೊಂಡು ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗೋಣ ಅನ್ಕೊಂಡು ಹೋದ್ವಿ. ಆಮೇಲೆ ಅಕ್ಕ ಇಲ್ಲ ಕಣೋ, ಇಲ್ಲಿಂದನೂ ದೇವಸ್ಥಾನದ ಹತ್ರ ರಾವತ್ನಳ್ಳಿಗೆ ಬಸ್ ಸಿಗುತ್ತೆ ಅಂತ ಹೇಳಿದ್ರು. ನಾವಲ್ಲಿ ವೇಟ್ ಮಾಡಿದಷ್ಟು ಬಸ್ ಸಿಕ್ಕಿಲ್ಲ. ಬಸ್ ಸ್ಟಾಪು ಸಹ ಗೊತ್ತಾಗಿಲ್ಲ. ಅಂದ್ರೆ ನಾವು ಲಾಸ್ಟ್ ಟೈಮ್ ಮಾಗಡಿ ರೋಡಲ್ಲಿ ಇಲ್ಲಿ ಬರ್ಬೇಕಾದ್ರೆ ಟ್ರಾಫಿಕ್ ಜಾಸ್ತಿ ಅಂತ ಹೇಳಿದ್ವಲ್ಲ, ಇವಾಗೂ ಅದೇ ಟ್ರಾಫಿಕ್, ತುಂಬಾ ಟ್ರಾಫಿಕ್ ಇತ್ತು. ಮತ್ತೆ ಇಲ್ಲಿ ಕಾಳುಗಳನ್ನ ಮಸಾಲೆ ಸಾಂಬಾರೆಲ್ಲ ಮಾಡ್ಸೋದಕ್ಕೆ ಕಾಳುಗಳೆಲ್ಲ ಸಿಗುತ್ತಲ್ಲ, ಅದೆಲ್ಲ ಇಲ್ಲೇ ಇಟ್ಟಿದ್ರು. ನಾವು ಅದನ್ನೇ ಮಾತಾಡ್ಕೊಂಡು ಹೋದ್ವಿ. ಆ ಸೈಡಿಂದ ಬರ್ಬೇಕಾದ್ರೆ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಎಲ್ಲ ತಗೊಂಡ್ ಹೋಗೋಣ, ಕಾಳುಗಳೆಲ್ಲ ತಗೊಂಡ್ ಹೋಗೋಣ ಅನ್ಕೊಂಡ್ ನಾವು ಮಾತಾಡ್ಕೊಂಡು ಹೋದ್ವಿ. ಹ್ಮ್ ಸರಿ ಅಂತ ಅಂದ್ಬಿಟ್ಟು ಹೇಳಿದ್ರು, ಹಾಗೆ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಒಂದ್ ಅರ್ಧ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಅಷ್ಟೇ ಹೋಗ್ಬೇಕಾಗಿತ್ತು. ನೋಡಿದ್ರೆ ಬಸ್ ಸ್ಟಾಪ್ ಸಿಕ್ಕಿಲ್ಲ. ಅಂದ್ರೆ ಅದು ಸ್ಟಾರ್ಟಿಂಗ್ ಅಲ್ಲೇ ಬಸ್ ಸ್ಟಾಪ್ ಇತ್ತಂತೆ, ನಮ್ಗೆ ಗೊತ್ತಿರ್ಲಿಲ್ಲ. ನೈಸ್ ರೋಡ್ ಹತ್ರನೇ ಬಸ್ ಸ್ಟಾಪ್ ಇತ್ತಂತೆ. ತೆಂಗಿನಕಾಯಿ ಬೇರೆ ಸಿಕ್ಕಾಪಟ್ಟೆ ರೇಟ್ ಆಗ್ಬಿಟ್ಟಿದೆಯಲ್ಲ, ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಒಂದೊಂದು ತೆಂಗಿನಕಾಯಿ. ಆಮೇಲೆ ಅವ್ರನ್ನ ಕೇಳ್ತಾ ಇದ್ವಿ ಎಷ್ಟು ಅಂತ ಅಂದ್ಬಿಟ್ಟು, ಅವರು ನಲವತ್ತು ಐವತ್ತು ಅರವತ್ತು ಅಂತ ಅವ್ರು ಹೇಳ್ತಾ ಇದ್ರು. ಆಮೇಲೆ ಹೌದಾ ಅಂತ ಅಂದ್ಬಿಟ್ಟು ನಾವು ಬರ್ಬೇಕಾದ್ರೆ ತಗೊಳೋಣ, ಪೂಜೆ ಸಾಮಾನೆಲ್ಲ ದೇವಸ್ಥಾನದ ಹತ್ರ, ಸುಮ್ಮನೆ ಇಲ್ಲಿಂದ ತಗೊಂಡ್ ಹೋಗೋದು ಬೇಡ, ಅಲ್ಲೇ ತಗೊಳ್ಳೋಣ ದೇವಸ್ಥಾನದ ಹತ್ರ ಅಂತ ಅನ್ಕೊಂಡ್ವಿ. ಆಮೇಲೆ ನಮ್ಗೆ ಇಲ್ಲಿ ಬಸ್ ಸ್ಟಾಪ್ ಸಿಕ್ಕಿಲ್ಲ, ಎಲ್ಲಿ ಅಂತ ಗೊತ್ತಿರ್ಲಿಲ್ಲ. ಆಮೇಲೆ ಅವ್ರು ಯಾರನ್ನೋ ಕೇಳೋಕೆ ಅಲ್ಲೇ ಇತ್ತಲ್ಲಮ್ಮ ಬಸ್ ಸ್ಟಾಪ್, ನೀವು ಅಲ್ಲಿಂದಾನೇ ಹೋಗ್ಬೇಕಾಗಿತ್ತು ಅಂತಂದ್ರು. ಆಮೇಲೆ ಮುಂದೆಗಡೆ ಅಲ್ಲಿ ಹೋಗಿ ಅಲ್ಲೊಂದು ಅಲ್ಲೂ ಇದೆ ಬಸ್ ಸ್ಟಾಪ್ ಅಂತ ಹೇಳಿದ್ರು. ಅಲ್ಲಿ ಬಂದ್ವಿ, ಅಲ್ಲೂ ಒಂದು ನೋಡಿದ್ವಿ ಒಂದ್ ಎರಡು ಮೂರು ನಿಮಿಷ, ಯಾವ್ದು ಬಸ್ ಬಂದಿಲ್ಲ. ಆಮೇಲೆ ಆಟೋ ಬುಕ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿದ್ರೆ ಒನ್ ಸೆವೆಂಟಿ ಫೈವ್ ತೋರಿಸ್ತಾ ಇತ್ತು ದೇವಸ್ಥಾನದ ಹತ್ರಕ್ಕೆ ಹೋಗ್ಬೇಕು ಅಂದ್ರೆ ನಾವ್ ಎರಡು ಆಟೋ ಮಾಡ್ಲೇಬೇಕಾಗಿತ್ತು. ಆಮೇಲೆ ಅಷ್ಟ್ರಲ್ಲಿ ಬಸ್ ಬಂತು, ನಾವು ಬಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮೇನ್ ರೋಡ್ ತನಕ ಇಲ್ಲಿ ಬಸ್ ಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ಆಟೋಗಳಿತ್ತು. ಅಂದ್ರೆ ಇದು ಈ ಆಟೋ ಮುನ್ ಅಂದ್ರೆ ತ್ರಿಬಲ್ ಸೀಟ್ ತರ, ಮಧ್ಯ ಎರಡು ಸೀಟ್ ತರ, ಮತ್ತೆ ಹಿಂದಕ್ಕೊಂದ್ ಸೀಟ್ ಆ ತರ ಇತ್ತು. ನಾವೆಲ್ಲಾರು, ನಾನು ಲಕ್ಷ್ಮಿ ನಮ್ಮ ಪುಟ್ಟಕ್ಕ ಮೂವರು ಹಿಂದೆಗಡೆ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಫಸ್ಟೇನೆ ಬಾ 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 ನಾವ್ ಹಿಂದೆಗಡೆ ಕುತ್ಕೊಂಡ್ಬಿಡೋಣ ಅಂತಂದ್ಲು. ಆಮೇಲೆ ವಿಡಿಯೋ ಮಾಡು ಅಂತಂದ್ರು. ವಿಡಿಯೋ ಮಾಡಕ್ ಹೋದ್ರೆ ಅದೇ ನಾವು ವಿಡಿಯೋ ಮಾಡ್ತಾ ಇದ್ರೆ ಈ ಆಟೋದವರು ಮತ್ತೆ ಬೇರೆಯವರೆಲ್ಲ ನಮ್ಮನ್ನೇ ನೋಡ್ತಾ ಇದ್ರು. ನಾನು ಓ ಇವ್ರು ನಾವ್ ವಿಡಿಯೋ ಮಾಡ್ತಾ ಇರೋದಕ್ಕೆ ನೋಡ್ತಾ ಇದ್ದಾರಲ್ಲ, ಅವ್ರನ್ನ ವಿಡಿಯೋ ಮಾಡ್ತಾ ಇದೀವಿ ಅಂತ ಏನಾದ್ರು ನೋಡ್ತಾ ಇದಾರ ಅಂತ ಅಂದ್ಬಿಟ್ಟು ಆಮೇಲೆ ನಾವು ಆ ಮೇನ್ ರೋಡ್ ಬರೋ ತನಕ ವಿಡಿಯೋ ಮಾಡೋದ್ ಬೇಡ, ನಾವು ಟರ್ನ್ ಆಗ್ತೀವಲ್ಲ, ಕಿತ್ನಳ್ಳಿ ಹತ್ರ ಟರ್ನ್ ಆಗ್ತೀವಲ್ಲ, ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ರೆ ಅಂದ್ರೆ ಆ ಆಟೋದಲ್ಲಿ ಕುತ್ಕೊಳಕ್ ಒಂಥರ ಭಯ ಆಗ್ತಾ ಇತ್ತು. ಹಿಂದೆಗಡೆ ಮೇಲ್ಗಡೆ ಕಂಬಿ ಇಟ್ಟು ಹಿಡ್ಕೊಳ್ಳೋದಕ್ಕೆ, ಆದ್ರೆ ಹಿಂದೆಗಡೆ ಕುತ್ಕೊಳ್ಳೋದಕ್ಕೆ ಭಯ ಆಗ್ತಾ ಇತ್ತು. ಎಲ್ಲಾರು ಇವಾಗ ಮುಂದೆಗಡೆ ಕೂತಿದ್ರು. ಅಕ್ಕ ಹಂಗು ಅಂತ ಆಯ್ತು, ಬಂದ್ರು ಮಗ ನೀವು ಇಲ್ಲಿ ಮತ್ ಇಲ್ಲೇ ಕುತ್ಕೊಳ್ರಿ, ಅಲ್ಲಿ ಬೇಡ, ಆಮೇಲೆ ಹಂಸಲ್ ಏನಾದ್ರು ಇದಾಯ್ತು ಅಂದ್ರೆ ಯಾಕೋ ಅಂತ ಆಯ್ತು. ಅಷ್ಟ್ರಲ್ಲಿ ನಾವು ಇಲ್ಲ ಇರಕ್ಕ ಕುತ್ಕೊಳ್ತೀವಿ ಅಂತ ಅಂದ್ಬಿಟ್ಟು ಕೂತಿದ್ವಿ. ನಮ್ ಪುಟಕ ಬೇರೆ ಹಿಡ್ಕೊಂಡಿರ್ಲಿಲ್ಲ, ಹಾಗೆ ಕೂತಿದ್ಲು. ನಾವೆಲ್ಲ ರೇಗಿಸ್ಕೊಂಡು ಹೋಗ್ತಾ ಇದ್ವಿ. ಇದೊಂದು ಬಿಲ್ಡಿಂಗ್ ಅಂತೂ ಅದೆಷ್ಟು ವರ್ಷ ಕಟ್ಟಿದ್ರೋ ಗೊತ್ತಿಲ್ಲ, ಒಂದು ಹತ್ತು ಹದಿನೈದು ವರ್ಷ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅಲ್ಲೊಂದು ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಒಂದ್ ಸ್ವಲ್ಪ ದೂರ ಇತ್ತು ದೇವಸ್ಥಾನ.
ಅಂದರೆ ದೇವಸ್ಥಾನದಲ್ಲಿ ನಾನು ಫಸ್ಟೇ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಒಂದು ಶಾರ್ಟ್ಸು ಜಿನಗರ ದೇವ್ ದೇವಿದು ದೇವ್ರೆತ್ತುತ್ತಾರೆ ದೇವ್ರು ಹೇಳೋದು ಅದೆಲ್ಲ ಅಂತ. ಅಂದರೆ ನಾನು ಯಾವತ್ತೂ ನೋಡಿರಲಿಲ್ಲ, ಅದು ವೀಡಿಯೋ ನಂಗೆ ಗ್ರೂಪಲ್ಲಿ ಕಳಿಸಿದ್ದಿತ್ತು. ಅದರಲ್ಲಿ ಅದನ್ನು ನಾನು ನೋಡಿಬಿಟ್ಟು ಫೋನ್ ಮಾಡಿ ಕೇಳಿದೆ, ಹೌದು ಈ ಥರ ಅಂದರೆ ಪೂಜೆ ಅಮಾವಾಸ್ಯೆ ಪೌರ್ಣಮಿ ದಿವಸ ದೇವ್ರ ದೇವ್ರೆತ್ತುತ್ತೀವಿ ಅಂತ ಹೇಳಿದ್ರು. ನನಗೆ ಅದು ನೋಡೋದಕ್ಕೂ ತುಂಬಾ ಆಸೆ ಇತ್ತು, ಹೋಗೋಣ ಹೇಗಿದ್ರು ಹೇಗೂ ಮನೆ ತವೇ ಇರ್ತೀವಲ್ವ, ಬನಶಂಕರಮ್ಮಂಗಂತೂ ಹೋಗೋಕ್ಕಾಗಲ್ಲ, ತುಂಬ ರಶ್ ಇರುತ್ತೆ ಅಂತ ಹೇಳಿ ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಫಿಕ್ಸ್ ಮಾಡ್ಕೊಂಡಿದ್ದು ಮನೆ ದೇವ್ರಿಗೆ ಹೋಗೋದು. ಆ ಆಟೋದಲ್ಲಿ ಬಂದ್ವಿ. ಒಂದು ಒಬ್ಬೊಬ್ರಿಗೆ ಟ್ವೆಂಟಿ ಫೈವ್ ಏನೋ ತೊಗೊಂಡ್ರು. ನಾವು ದೇವಸ್ಥಾನದ ಹತ್ರ ಬಂದಾದ್ಮೇಲೆ ಮಳೆ ಸ್ಟಾರ್ಟ್ ಆಯಿತು. ಇವಾಗಂತೂ ಪ್ರತಿದಿನ ಮಳೆ ಬರ್ತಾನೆ ಇದೆಯಲ್ವಾ. ನಾವು ದೇವಸ್ಥಾನದ ಹತ್ರ ಹೋದ್ಮೇಲೆ ನಾನು ವೀಡಿಯೋ ಮಾಡ್ಕೋಬೇಕಾದ್ರೆ ಫೋನ್ ಮೇಲೆ ಒಂದು ಎರಡು ಹನಿ ಮಳೆ ಬಿತ್ತು, ಮಳೆ ನೀರು ಬಿತ್ತು. ಅವಾಗ ಅನ್ಕೊಂಡು ಓ ಮಳೆ ಸ್ಟಾರ್ಟ್ ಆಯಿತು ಅಂತ ನೋಡಿ ನೋಡ್ತಿದ್ದಂಗೆ ನಾವು ಪೂಜೆ ಸಾಮಾನು ತಗೋತಾ ಇದ್ದಂಗೆ ಜೋರು ಮಳೆನೇ ಬಂದ್ಬಿಡ್ತು. ಆಮೇಲೆ ಹೇಗೂ ದೇವಸ್ಥಾನದ ಹತ್ರ ಬಂದ್ಮೇಲೆ ಮಳೆ ಬಂತಲ್ಲ ಅಂತ ಅನ್ಕೊಂಡ್ವಿ. ಹೇಗೋ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೋಗೋದಕ್ಕೆ ಒಂದು ಒನ್ ಅವರ್ ಎರಡು ಅವರ್ ಅಂತ ಹಾಗೆ ಆಗುತ್ತೆ ದೇವಸ್ಥಾನದ ಹತ್ರ ಅನ್ಕೊಂಡ್ವಿ. ನಾವಲ್ಲಿ ಪೂಜೆ ಸಾಮಾನು ತಗೋಬೇಕಾದ್ರೆ ನಮ್ಗೊಬ್ರು ಪ್ರಕೃತಿ ಅಂತ ಪರಿಚಯ ಆದ್ರು. ಪಾಪ ಹುಡುಗಿ ನೋಡಿ ನಂಗೆ ಏನೋ ಒಂಥರ ಅಯ್ಯೋ ಅಂತ ಅನ್ನಿಸ್ತು. ಅವಳು ನೋಡೋದಕ್ಕೂ ಪಾಪ ತುಂಬಾನೇ ಚೆನ್ನಾಗಿದ್ದಾಳೆ. ಅಂದ್ರೆ ಏನೋ ನೋಡ್ತಾನೆ ಇದ್ಲು. ನಾನು ಮಾತಾಡ್ಸಕ್ ಹೋಗಿಲ್ಲ, ಫಸ್ಟ್ ಟೈಮ್ ಎಲ್ಲ ಯಾರು ಏನು ಅಂತ ಅಂದ್ಬಿಟ್ಟು ನಾನು ಮಾತಾಡ್ಸಕ್ಕೆ ಹೋಗಿಲ್ಲ. ಆಮೇಲೆ ಅವ್ರು ನಾಲ್ಕು ಪೂಜೆ ಮಾಡಕ್ ಹೋದ್ರು. ಅವರು ಅಂದ್ರೆ ಪ್ರಕೃತಿ, ಅವ್ರ ಅಮ್ಮ, ಅವ್ರ ಅಜ್ಜಿ ಅವರೆಲ್ಲ ಅಲ್ಲೋದ್ರು. ನಾನು ಅವ್ರನ್ನೇ ವಿಡಿಯೋ ಮಾಡ್ತಾ ಇದ್ದೆ. ನಂಗೆ ಯಾಕೋ ಹುಡುಗಿ ನೋಡ್ತಾ ಇದ್ರೆ ಏನೋ ಒಂಥರ ಅನಿಸ್ತಾ ಇತ್ತು ಅವಳ ಪ್ರಕೃತಿ ಅನ್ನೋಳನ್ನ. ಆಮೇಲೆ ನಾನು ಆಮೇಲೆ ಮಾತಾಡ್ಸೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಅವಳು ಸ್ಮೈಲ್ ಕೊಟ್ಟಿದ್ದೆ ಅಷ್ಟೇನೆ. ಯಾಕೋ ಅವಳು ನಾರ್ಮಲಾಗಿ ಇದ್ದಾಳೆ ಅಂತ ನನ್ಗೆ ಅನ್ಸಿಲ್ಲ, ಏನೋ ಒಂಥರ ಇದ್ಲು ಪಾಪ. ಅಂದ್ರೆ ಅವ್ರ ಅಜ್ಜಿ ಅವ್ರ ಅಮ್ಮಗೆ ಏನೋ ತುಂಬಾನೇ ದುಃಖ ಆಯ್ತು, ಅವ್ರು ತುಂಬಾ ನೋವು ನೋವು ಅನುಭವಿಸ್ತಾ ಇದ್ದಾರೆ ಅಂತ ಅನಿಸ್ತಾ ಇತ್ತು ನನಗೆ. ಏನೋ ದೇವಸ್ಥಾನ ಬಂದಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ ಬಿಡು ಅಂತ ನಾನು ಅಲ್ಲೇ ಅನ್ಕೊಂಡೆ. ಅಂದ್ರೆ ನಾನು ಮಾತಾಡ್ಸಕ್ ಹೋಗಿಲ್ಲ ಅವ್ರನ್ನ, ಅವ್ರು ನೋಡ್ತಿದ್ದಂಗೆ ಯಾಕೋ ನನ್ಗೊಂಥರ ಅನಿಸ್ತಾ ಇತ್ತು. ಆಮೇಲೆ ಏನೋ ಏನೋ ಪ್ರಾಬ್ಲಮ್ ಇರ್ಬೇಕು ಏನೋ ಅನ್ಕೊಂಡು ನಾನು ಸುಮ್ಮನಾಗೋದೆ. ಆ ಹುಡುಗಿನ ನೋಡ್ತಾ ಇದ್ರೆ ಏನೋ ಒಂಥರ ಅಯ್ಯೋ ಪಾಪ ಅಂತ ಅನ್ಸ್ತಾ ಇತ್ತು. ಆಮೇಲೆ ನಾವು ಪೂಜೆ ಸಾಮಾನೆಲ್ಲ ತಗೊಂಡು ಅಮ್ಮನವ್ರ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನಮ್ಮ ಮನೆ ದೇವ್ರನ್ನ ಲಕ್ಷ್ಮೀ ದೇವಿನಂತೂ ನೋಡ್ಬೋದು. ಎಲ್ಲಾ ಕಡೆ ದೇವಸ್ಥಾನದಲ್ಲೂ ಕಪ್ಪು ಶಿಲೆ ತರ ಅಮ್ಮನವ್ರು ಇರೋದು. ಆದ್ರೆ ನಮ್ಮ ಮನೆ ದೇವರು ಕೆಂಪುಗೆ ಒಂಥರ ಆರೆಂಜು ಇಲ್ಲ ರೆಡ್ ಮಿಕ್ಸ್ ತರ ಈ ತರ ಇರೋದು. ನೋಡೋದಕ್ಕಂತೂ ತುಂಬಾನೇ ಚೆನ್ನಾಗಿದ್ದಾಳೆ ನಮ್ಮ ಜಿನ್ನಗರ ಲಕ್ಷ್ಮೀ ದೇವಿ ಅಂತ ಹೇಳಿ, ರಾವತ್ನಳ್ಳಿ ಹೆಸರು ಬಂದು ಜಿನ್ನಗರ ಲಕ್ಷ್ಮೀ ದೇವಿ ಅಂತ ಹೇಳಿ. ನೋಡ್ ದೇವಸ್ಥಾನದಲ್ಲಿದ್ರೆ ಇನ್ನೊಂದ್ ಸ್ವಲ್ಪ ತೀರೋಣ ಅಂತಾನೆ ಅನ್ಸ್ತಾ ಇರುತ್ತೆ. ನಾವು ದೇವಸ್ಥಾನಕ್ಕೆ ಹೋದಾಗೆಲ್ಲ ಸ್ವಲ್ಪ ಕುಂಕುಮ ಜಾಸ್ತಿನೇ ತಗೊಂಡ್ಬರ್ತೀವಿ ದೇವಸ್ಥಾನದಲ್ಲಿ. ನಾವು ದೇವ್ರ ಕುಂಕುಮ ಎಲ್ಲ ತಗೊಬಂದು ನಾವು ಹಣೆಗೆ ಇಟ್ಕೊಳ್ತೀವಿ ಅನ್ನೋದೆಲ್ಲ ಸುಳ್ಳೇ ಅಲ್ವಾ? ಯಾಕಂದ್ರೆ ನಾವು ಅಷ್ಟು ಕುಂಕುಮನ ತಗೊಬಂದು ಜೋಪಾನವಾಗಿ ಇಟ್ಕೊಂಡು ನಾವು ಅದನ್ನ ಪ್ರತಿದಿನ ಹಣೆಗೆ ಇಟ್ಕೋತೀವಿ ಅನ್ನೋದು ಸುಳ್ಳು. ಮತ್ತೆ ಈ ಕುಂಕುಮದಿಂದ ಇನ್ನೊಂದು ಉಪಯೋಗ ಇದೆ. ಏನು ಅಂತಂದ್ರೆ ನಾವು ಬಾಗ್ಲುಗಳು ಹೊಸ್ಲುಗಳಿಗೆ ಅರ್ಶಿನ ಕುಂಕುಮ ಇಡ್ತೀವಲ್ಲ ಪ್ರತಿ ಇವಾಗ ವಾರಗಳಲ್ಲೆಲ್ಲ ಪೂಜೆ ಮಾಡಿ, ಅವಾಗ ಆ ಟೈಮಲ್ಲಿ ಕುಂಕುಮನ ನಾವು ಹೊಸ್ಲುಗಿಟ್ಟಿದ್ರೆ ಅಮ್ಮನವ್ರ ಶಕ್ತಿ ಅಲ್ಲಿರುತ್ತೆ, ಅಂದ್ರೆ ಅಮ್ಮನವ್ರ ಆಶೀರ್ವಾದ ಇರುತ್ತೆ. ಹಾಗಾಗಿ ಅಮ್ಮನವರು ಅಂದರೆ ಮನೆಗೆ ಯಾವುದೇ ಕೆಟ್ಟ ದೃಷ್ಟಿ ಏನೇ ಒಂದು ಆಯ್ತೈತೆ ಅಂತಂದ್ರೂ ನಾವು ನೆಗೆಟಿವ್ ಅದನ್ನು ತಡೆಯುತ್ತೆ ಕುಂಕುಮ. ಹಾಗಾಗಿ ಯಾರೇ ಇರ್ಬೋದು ದೇವಸ್ಥಾನದಿಂದ ತರೋ ಕುಂಕುಮನ ಎಲ್ಲೂ ಬಿಸಾಕೋದು ಬೇಡ. ಅದನ್ನ ತಗೊಬಂದು ನಾವು ಬಾಗ್ಲಿಗೆ ಅರ್ಶಿನ ಕುಂಕುಮ ಇಡ್ತೀವಲ್ಲ, ಆ ಕುಂಕುಮಕ್ಕೆ ಮಿಕ್ಸ್ ಮಾಡಿಕೊಂಡು ಬಾಗ್ಲಿಗೆ ಇಟ್ಟರೆ ತುಂಬಾನೇ ಒಳ್ಳೇದು. ಯಾವುದೇ ಕೆಟ್ಟ ದೃಷ್ಟಿ ಇರ್ಬೋದು, ಏನೇ ಇದ್ರೂ ಮನೆಗೆ ಅದು ತಾಕೋದಿಲ್ಲ. ಇವ್ರು ನಾಲ್ಕು ಜನ ಅಕ್ಕ ತಂಗಿದಿರಂತೆ ಒಂದೇ ಥರ ಇದ್ರು. ನಾನು ಅವ್ರು ಚಾಕ್ಲೇಟ್ ಕಟ್ಕೊಂಡು ಎಲ್ಲರಿಗೂ ನಮಸ್ಕಾರ ಮಾಡ್ಕೊಂಡ್ ಬರ್ತಾ ಇದ್ರು. ನಾನು ಅವಾಗ ಅದನ್ನೇ ಕೇಳಿದೆ. ಇವಳು ಪ್ರಕೃತಿ ಮಾತ್ರ ನಮ್ಮನ್ನೇ ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಅವಳು ಎಲ್ಲೂ ಹೋಗಲ್ಲ, ನಾವ್ ಎಲ್ಲಿ ಕೂತ್ಕೊಳ್ತೀವೋ ಅಲ್ಲೇ ಕೂತ್ಕೊಳ್ಳೋಕ್ ಬರೋದು, ಹೀಗೆ ಮಾಡ್ತಾ ಇದ್ಲು. ನಾನು ಯಾಕೋ ಪಾಪ ಏನೋ ನಾನು ಅಷ್ಟೊಂದು ಏನು ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ಆಮೇಲೆ ನೋಡ್ತಾ ಇದ್ಲಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಹಾಗೆ ಅವ್ರ ಅಮ್ಮರು ಏನಾದ್ರು ಒಂದು ಸ್ಮೈಲ್ ಕೊಟ್ರೆ ನಾನು ಒಂದು ಸ್ಮೈಲ್ ಕೊಡ್ತಿದ್ದೆ ಅಷ್ಟೇನೆ. ನಾನು ಜಾಸ್ತಿ ಏನು ಮಾತಾಡ್ಸಕ್ ಹೋಗಿಲ್ಲ. ಆಮೇಲೆ ನಾವು ಅಲ್ಲಿಂದ ಎದ್ದು ದೇವಸ್ಥಾನಕ್ಕೆ ಹೋದ್ರು, ಅವರು ಅಲ್ಲಿಗೆ ಬಂದ್ರು ದೇವಸ್ಥಾನದ ಹತ್ರ. ಅಂದ್ರೆ ನಾವು ಅಲ್ಲಿ ದೇವರು ಎತ್ತಾರೆ ಅಂತ ಹೇಳಿದ್ರಲ್ಲ, ಅದನ್ನ ನೋಡ್ಕೊಂಡು ಹೋಗೋಣ ಅಕ್ಕ ಅಂತ ನಾನು ಕೇಳಿದೆ. ಸರಿ ಸರಿ ಕಣೋ ಅಂತಂದ್ರು. ಓ ನಾವು ಹೋಗಿದ್ದಾರೆ ಎಲ್ಲಾರು ಅಲ್ಲಿ ದೇವ್ರು ಎತ್ತಾರಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಬಂದ್ವಿ. ಅಲ್ಲಿ ಬಂದ್ರೆ ಅವರು ಟೋಕನ್ ತಗೋಬೇಕು ಅಂತ ಹೇಳಿದ್ರು. ಇಲ್ಲ ಅಷ್ಟ್ರಲ್ಲಿ ಹೋಗ್ಬಿಟ್ಟು ಪ್ರಸಾದ ತಿನ್ಕೊಂಡ್ ಬಂದ್ರಿ ಅಂತ ಹೇಳಿದ್ರು. ನಾವಿಲ್ಲ ಪರವಾಗಿಲ್ಲ, ನಾವು ಆಮೇಲೆ ಹೋಗ್ತೀವಿ ಅಂತ ಹೇಳಿದ್ವಿ. ನಾನು ಈ ದೇವ್ರ ಎತ್ತದನ್ನ ನೋಡ್ಬೇಕಾಗಿತ್ತು ಯಾವ ಥರ ಏನು ಅಂತ. ಹಾಗಾಗಿ ನಾನು ಅಲ್ಲೇ ಅಲ್ಲೇ ಇದ್ವಿ. ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಹೊತ್ತು ಕೂತಿದ್ವಿ. ಅಷ್ಟ್ರಲ್ಲಿ ಇವ್ರ ಪ್ರಕೃತಿ ಬಂದ್ಲು. ಅವಳು ಬಂದು ಮತ್ತೆ ನಮ್ಮ ಪಕ್ಕನೇ ಕುತ್ಕೊಂಡ್ಲು. ನಾನು ಅವಾಗ ಮಾತಾಡಿಸ್ದೆ, ಏನು ಏನಮ್ಮ ಪುಟ್ಟ ನಿನ್ನ ಹೆಸರು ಅಂತ ನಾನು ಕೇಳಿದೆ. ಅವಳು ಮಾತಾಡೋವಾಗ ಆಮೇಲೆ ನನಗೆ ಗೊತ್ತಾಯಿತು ಅವಳು ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್. ನನಗೆ ಅಲ್ಲಿ ಅವಳ ಅವ್ರ ಅಮ್ಮ ಹಂಗಂತ ಹೇಳಿದ ತಕ್ಷಣ ನನಗೆ ಒಂಥರ ಅನ್ಸ್ಬಿಡ್ತು. ನನ್ಗೆ ಅವಾಗ ಆ ಕ್ಷಣಕ್ಕೆ ನನ್ನ ಕಣ್ಮುಂದೆ ಬಂದಿದ್ದು ನಮ್ಮ ಅಣ್ಣ. ನಮ್ಮ ಅಣ್ಣನೂ ಒಬ್ಬ ಹ್ಯಾಂಡಿಕ್ಯಾಪ್ಟ್. ಹಾಗಾಗಿ ನನ್ಗೆ ಕಣ್ಮುಂದೆ ಬಂದು ನಾನು ಅವಾಗ ಅನ್ಕೊಂಡೆ, ಓ ಅದಕ್ಕೆ ಅವಳು ಅವಳು ನೋಡ್ತಾ ಇದ್ರೆ ನನ್ಗೇನೋ ಒಂಥರ ಅನಿಸ್ತಾ ಇತ್ತು ಅಂತ ಅನ್ಕೊಂಡಿದ್ದು. ನಂಗೆ ಅವಳೇ ಅಲ್ಲ, ಯಾರೇ ಆ ಥರ ಇದ್ರೂ ನನ್ಗೆ ನಮ್ಮ ಅಣ್ಣನೇ ನನ್ನ ಕಣ್ಮುಂದೆ ಬರ್ತಾನೆ. ನಾನು ಒಬ್ಬ ಅಣ್ಣ ಹಂಗೆ ಇದ್ದಿದ್ದು ಹ್ಯಾಂಡಿಕ್ಯಾಪ್ಟ್ ಅವನು. ಅವಾಗ ನನ್ಗೆ ಒಂಥರ ಅಯ್ಯೋ ಪಾಪ ಅಂತ ಅನಿಸ್ತು. ಅವಳು ಪಾಪ ನನ್ನ ಜೊತೆನೇ ಇದ್ಲು.
ಸ್ಕೂಲ್ಗೆ ಹೋಗಲ್ವಾ ನೀನು?
ಹೋಗ್ತೀನಿ ನೀನು ಸ್ಕೂಲ್ಗೆ ಹೋಗ್ತೀಯಲ್ಲ ವ್ಯಾನಲ್ಲಿ?
ಹೋಗಲ್ವಾ ನೀನು?
ಹೋಗ್ತೀನಿ.
ಹೋಗ್ತೀಯಾ? ಏನ್ ಕೈ ನೋವಾ ನಿಂಗೆ?
ತೋರ್ಸು.
ಯಾವಾಗಿಂದ? ಕೈ ಎಲ್ಲ ತೋರ್ಸು.
ತುಂಬ ಕಷ್ಟ.
ಯಾವ ಕೈ ನೋವು?
ಕೈ ತೋರ್ಸು.
ಇಲ್ಲಿ ನೋವುತ್ತಾ?
ಹಿಂಗೆ ಎಳ್ಕೊಳ್ಳೋದು.
ಹಾ. ಹ್ಮ್ ಪ್ರಕೃತಿ ಊಟ ಮಾಡ್ಕೊ ಬಂದ? ಊಟ ಮಾಡ್ಕೊಂಡ್ ಬಂದ? ಕೈ ನೋವಾ?
ಏನು ತಿಂದೆ?
ಏನ್ ತಿಂದೆ?
ಬಾತ್ ಬಾತ್
ಏನ್ ಬತ್ ತಿಂದೆ?
ಬೇಳೆ ಬೇಳೆ ಬಾತ್.
ಅಮ್ ಏನೂ ಆಗಲ್ಲ, ಕುತ್ಕೋ.
ಕೂತ್ಕೋ. ನಾಯಿ ನೋಡಿದ್ರೆ ಎದುರು
ಪ್ರಕೃತಿ ಬಾಯಿ ಭಯ ಬೀಳ್ಬೇಡ, ಕುತ್ಕೋ, ಏನೂ ಆಗಲ್ಲ. ಕೈ ಮುಗ್ಯಮ್ಮ, ಎರಡು ಕೈ ಮುಕ್ಕೋ.
ಕೈ ಮುಗಿ ಕೆಳ ಕಾಪಾಡಮ್ಮ ಅನ್ನು. ಕಣ್ಣಲ್ಲಿ ನೀರು ಏನಾರು ಹೇಳಿದ ತಕ್ಷಣ ಅಳ್ತಾಳೆ ನನ್ನ ಮಗಳು.
ಹಾ
ಒಬ್ಳೆ ಎಲ್ಲ ಇರೋದು, ಒಬ್ಳೆ ಎಲ್ಲ ಇರೋದು, ಅಳ್ತಾಳೆ.
ಹಾ ಎಲ್ಲ ಮಾಡ್ತಾರೆ.
ನಾನು ಅವಳ ಪ್ರಕೃತಿನ ಮಾತಾಡಿಸ್ತಾ ಇದ್ದಾಗೇನೆ ದೇವರೆಲ್ಲ ಇತ್ತಿದ್ರು. ನಂಗೆ ಅದು ನೋಡಿನೇ ಒಂಥರ ಪಾಪ ಬೇಜಾರಾಗೋಯಿತು. ಮಾತಾಡಿಸ್ತಾ ಇದ್ದು ಬೇಕಾದ್ರೆ ಪಾಪ ಅವ್ರು ಅವ್ರು ಹೇಳ್ತಾ ಇದ್ರು, ಒಬ್ಬಳೇ ಮಗಳಮ್ಮ, ಅವ್ರ ಮಗಳಲ್ಲಿ ಅವ್ರ ಜೀವ ಅಂದ್ರೆ ಅವ್ರ ಅಪ್ಪನೂ ಇಲ್ಲ, ಅವ್ರ ಅಮ್ಮ ಮತ್ತು ಆ ಮಗಳು ಇಬ್ಬರೇ, ಪ್ರಕೃತಿ ಪ್ರಕೃತಿಯರಮ್ಮ ಅವರಿಬ್ಬರ ಜೊತೆಗೆ ಅಮ್ಮ ಮಗಳಿಬ್ಬರೇ ಇದ್ದಾರಲ್ಲ ಅಂತ ಅವ್ರ ಅಜ್ಜಿ ಅವ್ರ ಜೊತೆನಲ್ಲೇ ಇದ್ದಾರೆ. ಪಾಪ ಅವಳು ಏನು ಮಾತಾಡ್ತಾ ಇರಲಿಲ್ಲ. ಅವಳಿಗೆ ಕೈ ನೋವಂತೆ, ಮೂರು ತಿಂಗಳಿಂದ ಇದ್ದಕ್ಕಿದ್ದಂಗೆ ಕೈ ನೋವು ಬಂದಿರೋದು. ಅಂದರೆ ಕೈ ನೋವು ಅಂದರೆ ಅವ್ರ ಮನೇಲಿದ್ದಾಗ ಮಾತ್ರ ಅವಳಿಗೆ ಕೈ ನೋವು ಬರುತ್ತಂತೆ. ಮತ್ತು ಬೇರೆಯವ್ರ ಮನೆ ಯಾರ ಮನೆಗಾದ್ರೂ ಹೋದರೆ ಕೈ ನೋವು ಇರೋದಿಲ್ವಂತೆ. ಅದಕ್ಕೋಸ್ಕರ ಹಿಂಗೆ ದೇವ್ರು ಕೇಳ್ತೀನಮ್ಮ ಅಂತ ಹೇಳಿದ್ರು. ಸರಿ ಅಂತ ಅಂದ್ವಿ. ನಾನಂದರೆ ಇದೇ ಫಸ್ಟ್ ಟೈಮ್ ಅಂದರೆ ದೇವ್ರು ಕೇಳೋದು ಅಂತಂದರೆ ಅವ್ರೇನು ದೇವ್ರು ಹೇಳಲ್ಲ, ನಾವು ಏನಾದರೂ ಕೇಳ್ಕೊಂಡು ಅಲ್ಲಿ ನಿಂತಿದ್ದಾಗ ದೇವ್ರು ಬಲಭಾಗ ಬರುತ್ತೆ, ಇಲ್ಲ ಎಡಭಾಗ ಬರುತ್ತೆ ಅಷ್ಟೇ ಇಲ್ಲಿ ನಡೀತಾ ಇದ್ದಿದ್ದು. ನಾ ದೇವ್ರು ಕೇಳೋದು ಅಂತಂದರೆ ದೇವ್ರು ಒಬ್ರು ಮೈ ಮೇಲೆ ಬಂದು ಹೇಳೋ ಥರ ಅಲ್ಲ, ಇಲ್ಲ ಹೂವು ಕೊಡೋದು ಆ ಥರನೂ ಅಲ್ಲ. ಬರೀ ದೇವ್ರು ಹೇಳೋದು ಈ ಥರ. ಅಂದರೆ ನಾವೇನಾದ್ರು ಕೈ ಮುಗ್ಕೊಂಡು ಪ್ರಶ್ನೆ ಕೇಳೋದು, ನಮ್ಗೆ ಇವಾಗ ಈ ಥರ ಪ್ರಾಬ್ಲಮ್ ಇದೆ ಅಂತ ಎಲ್ಲ ಕೇಳಿದಾಗ ದೇವರು ಬಲಭಾಗಕ್ಕೆ ಬರುತ್ತೆ, ಇಲ್ಲ ಎಡಭಾಗಕ್ಕೆ ಬರುತ್ತೆ. ಅದು ಬಲಭಾಗಕ್ಕೆ ಬಂದರೆ ಆಗುತ್ತೆ ಅಂತ, ಒಳ್ಳೇದಾಗುತ್ತೆ ಅಂತ, ಈ ಎಡಭಾಗಕ್ಕೆ ಬಂದರೆ ಅದು ಆಗೋದಿಲ್ಲ ಅನ್ನೋ ಥರ ಅರ್ಥ ಅಂತೆ. ಅದು ನಮ್ಗೆ ಗೊತ್ತಿರಲಿಲ್ಲ. ನಾ ಇದೇ ಫಸ್ಟು ಇದು ನೋಡಿದ್ದು. ಇಲ್ಲಿ ನಮ್ಮನೆ ದೇವರಲ್ಲಿ ದೇವ್ರ ಪೂಜೆ ಇದೆಲ್ಲ ದೇವ್ರ ಈ ಥರ ಹೇಳುತ್ತೆ ಅನ್ನೋದೆಲ್ಲ ಫಸ್ಟ್ ಟೈಮ್ ನಾನು ನೋಡಿದ್ದು. ಇದು ನೋಡ್ತಾ ಇರ್ಬೇಕಾದ್ರೆ ಅವಳ ಪ್ರಕೃತಿ ಅಂದರೆ ನನಗಿಂತ ಹಿಂದೆ ಇದ್ರಲ್ವ, ನಾನು ಅತ್ತಿಗೆ ನಾವೆಲ್ಲರೂ ಹೋಗಿದ್ದವರೆಲ್ಲರೂ ನಾವು ಹಾಗೆ ಹೋಗೋಣ ಅಂದರೆ ನಾವು ದೇವ್ರ ಕೆಳಗಡೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ನಿಂತಿದ್ವಿ ಅಲ್ಲೇನೇನೆ. ಅವಳ ಪ್ರಕೃತಿನ ಅವ್ರ ಅಮ್ಮ ಹೇಳ್ತಾ ಇದ್ರು, ಅವಳು ಬರೋದಿಲ್ಲ ಅಂದರೆ ಅವಳು ಸಿಕ್ಕಾಪಟ್ಟೆ ಭಯ ಬೀಳ್ತಾ ಇದ್ಲು. ಅವಳಿಗೆ ಏನು ಅಂತಾನೆ ಗೊತ್ತಿಲ್ವಂತೆ, ಒಂದೊಂದು ಟೈಮ್ ಇದ್ದಂಗೆ ಒಂದೊಂದು ಟೈಮ್ ಇರಲ್ವಂತೆ, ತುಂಬ ನೋವು ಅನುಭವಿಸ್ತಾ ಇರ್ತಾ ಅದನ್ನ ಹೇಳೋದಕ್ಕೂ ಸಹ ಅವಳಿಗೆ ಬರಲ್ವಂತೆ. ಅವಳಿಗೆ ನನಗೇನಾಗ್ತಾ ಇದೆ ಅಂತ ಹೇಳೋದಕ್ಕೂ ಬರಲ್ವಂತೆ. ಆದರೆ ಕೈ ನೋವು ಜಾಸ್ತಿ ಆದಾಗ ಅವಾಗ ಅವಳು ಅವ್ರ ಅಮ್ಮಗೆ ತೋರಿಸಿರೋದು ಈ ನೋವು ಅಂತ ಹೇಳಿ. ಅದರಲ್ಲೂ ಒಂಟಿ ಹೆಣ್ಣು, ಈ ಥರ ಒಂದು ಹೆಣ್ಮಗುನ ಸಾಕೋದಂತೂ ಸಿಕ್ಕಾಪಟ್ಟೆ ಕಷ್ಟನೇ. ನಮ್ಮ ಮನೆಯಲ್ಲಿ ನಮ್ಮ ಅಣ್ಣನ ನಮ್ಮಮ್ಮ ಹೇಗೆ ನೋಡ್ಕೊತಾ ಇದ್ರು ಅಂತಂದರೆ ನಾನು ಅದೆಲ್ಲ ಕಣ್ಣಲ್ಲಿ ನೋಡಿದ್ದೆ. ನಮ್ಮಮ್ಮ ನಾನು ನಮ್ಮ ಅಣ್ಣನ ನೋಡ್ಕೋತಾ ಇದ್ದಿದ್ದು ಅದೆಲ್ಲ ನೋಡಿನೇ ನನಗೊಂಥರ ಅನ್ಸ್ಬಿಟ್ಟಿತ್ತು ಪಾಪ. ನಂಗೆ ಹುಡ್ಗಿನ ನೋಡಿ ಅವರ ಅವ್ರ ಅಮ್ಮನ ನೋಡಿ ಅಂಥ ಸ್ಥಿತಿವಂತರು ಅಲ್ಲ ಪಾಪ ಅವರು. ಅದು ಹೇಗೆ ಅವ್ರು ನೋಡ್ಕೋತಾ ಇದ್ರೋ ಗೊತ್ತಿಲ್ಲ. ಅವಳು ನಾನು ಬಂದರೆ ನಾನು ಕೈ ಮುಕ್ಕೊಂಡು ಅಲ್ಲಿ ದೇವ್ರ ಹತ್ರ ಇದ್ದು ಕೆಳಗಡೆ ನುಗ್ಗಿ ನಾನು ಬಂದಿದ್ದಾದ್ಮೇಲೆ ನಾನು ನಿನ್ನ ಜೊತೆನೇ ಅವಳು ಬರ್ತಾ ಇದ್ದಾಳೆ, ನಾನು ಹೋಗಲ್ಲ ಅಂತ ಹೇಳಿ. ಆಮೇಲೆ ಅವ್ರ ಅಮ್ಮ ಓಡಿ ಬಂದು, ಬಾ ಅಮ್ಮ ಅವಳು ಬರ್ತಾ ಇಲ್ಲ, ಕರ್ಕೊಂಬಾ ಅಮ್ಮ, ಅವಳಿಗೊಂದು ಸ್ವಲ್ಪ ಕೈ ನೋವು ಜಾಸ್ತಿ ಇದೆ, ಎಂತಕ್ಕೆ ಅಂತ ಕೇಳು, ಇಲ್ಲ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ತೋರಿಸಿದ್ವಿ ಮೇಲಿಲ್ಲ ಅಂತ ಹೇಳಿದ್ರು. ಆಮೇಲೆ ಪಾಪ ಅಂತ ಅನ್ಸಿ ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಬಾ ಪ್ರಕೃತಿ ಅಂದರೆ ನಾನು ಹೋದ್ರೆ ನನ್ನ ಜೊತೆ ಬರ್ತಿದ್ದಾಳೆ. ಆಮೇಲೆ ಕರ್ಕೊಂಡೋಗಿ ಪಾಪ ಅವ್ರು ಏನೇನೋ ಕೇಳಿದಾಗ ಏನು ಪ್ರಾಬ್ಲಮ್, ಅವಳಿಗೆ ಯಾಕೆ ಈ ಥರ ಆಗ್ತೈತೆ ಅಂತೆಲ್ಲ ಕೇಳ್ತಾ ಇದ್ರು. ಅವರು ಬರೀ ಒಂದು ನಿಂಬೆಹಣ್ಣು ಕೊಟ್ಟು ಇದು ಅದನ್ನು ಜ್ಯೂಸ್ ಮಾಡಿಸ್ ಕುಡಿಸ್ರಿ ಅಂತ ಏನೋ ಅದನ್ನು ಕೇಳ್ಕೊತಾ ಇದ್ದಾಗ ಸರಿ ಅಂತ ಹೇಳಿದ್ರಂತೆ. ನಾ ಅದೆಲ್ಲ ಮುಗ್ದಿದ್ದೆಲ್ಲ ಆದಮೇಲೆ ನಾವು ಹೊರಗಡೆ ಬಂದ್ವಿ. ಮಳೆನೂ ಎಲ್ಲ ನಿಂತಿತ್ತು. ಆವಾಗ ಬುಲೆಟ್ ಪ್ರಕಾಶ್ ಅವ್ರ ಮಗ ಮತ್ತು ಅವ್ರ ಮಿಸ್ಸಸ್ ಅವ್ರು ಬಂದಿದ್ರು. ಅವರು ದೇವ್ರ ಹತ್ರ ನಿಂತ್ಕೊಂಡು ಏನೋ ಅವರು ಕೇಳ್ತಾ ಇದ್ರು. ನಾವು ಅದಾದ್ಮೇಲೆ ನಾವು ಹೊರ್ ಹೊರಡೋಣ ಅಂದ್ಬಿಟ್ಟು ಬಂದ್ವಿ. ಅವ್ರ ಫೋಟೋಗೆಲ್ಲ ತುಂಬ ಜನ ಕೇಳ್ತಾ ಇದ್ರು, ಒಂದು ನಾಲ್ಕೈದು ಜನ ಲೇಡೀಸ್ ಎಲ್ಲ ಕೇಳ್ತಾ ಇದ್ರು ಫೋಟೋಗೆ. ಬೇಡ ಅಂತ ರಕ್ಷಕ್ ಅವರು ಹೇಳ್ತಾ ಇದ್ರು ಫೋಟೋ ಎಲ್ಲ ಬೇಡ ಅಂತ ಇದ್ರು. ನಾವು ಆಮೇಲೆ ಹೌದಾ ಅಂತ ನಾವೇನು ಕೇಳೋಕ್ಕೂ ಹೋಗಿರ್ಲಿಲ್ಲ ಫೋಟೋಕ್ಕೆ ಅಂತ ಹೇಳಿ ಮಾತಾಡ್ಸಿದ್ದು ಅಷ್ಟೇನೆ. ಮಾತಾಡ್ಸ್ಬಿಟ್ಟು ನಮ್ಮ ಪಾಡಿಗೆ ನಾವು ಬಂದ್ಬಿಟ್ವಿ. ನಂಗೆ ಅವಳ ಪ್ರಕೃತಿದೇ ಇತ್ತು, ಅವ್ರ ನಂಬರೆಲ್ಲ ಇಸ್ಕೊಂಡು ಅವ್ರ ಅಮ್ಮ ಅದನ್ನು ಹೇಳ್ತಾ ಇದ್ರು, ನಂಬರ್ ಕೊಡಮ್ಮ ಅಂತ ಅವಳ ಪ್ರಕೃತಿ. ಆಮೇಲೆ ಎಲ್ಲರೂ ಒಟ್ಟಿಗೆ ಒಂದೇ ಬಸ್ಸನ್ನಲ್ಲೇ ಬಂದ್ವಿ. ಅವ್ರ ಅಮ್ಮ ಸ್ವಲ್ಪ ನಮ್ಮನ್ನು ಕರೆದ್ಬಿಟ್ಟು ಅವರು ಅಲ್ಲಿ ದೇವಸ್ಥಾನದ ಒಳಗಡೆ ಏನೋ ಹೋಗಿದ್ರಂತೆ. ಬಸ್ಸು ಅಷ್ಟ್ರಲ್ಲಿ ಮೂವ್ ಮಾಡಿದ ತಕ್ಷಣ ಅವಳ ಪ್ರಕೃತಿ ಕಿರ್ಚ್ಕೊಂಡ್ಬಿಟ್ಲು. ನಾನು ಯಾಕೆ ಹಿಂಗೆ ಕಿರ್ಚ್ಕೊಂಡ್ಬಿಟ್ಲು ಅಂದ್ರೆ ಯಾಕೆ ಅಂತಂದ್ರೆ ನಂಗೆ ಅರ್ಥ ಆಗಿಲ್ಲ ಅವಳು ಕಿರ್ಚಿದ್ದು, ಅಮ್ಮ ಅಂತ ಅವಳು ಕಿರ್ಚಿದ್ದು. ಅವರಮ್ಮ ಬಸ್ ಗತ್ತಿರಲಿಲ್ಲ. ಆಮೇಲೆ ಅವ್ರ ಡ್ರೈವರ್ ಹೇಳಿದ್ರು, ಅಲ್ಲಿ ಊಟಕ್ಕೆ ನಾವು ಮುಂದೆಗಡೆ ಅಲ್ಲಿ ಸ್ವಲ್ಪ ನಿಲ್ಲಿಸ್ತೀವಮ್ಮ, ಅಲ್ಲಿ ಬರೋಕ್ಕೆ ಹೇಳ್ರಿ ಅಂತ ಹೇಳಿದ್ರು. ಅಷ್ಟ್ರಲ್ಲಿ ನಂಬರ್ ಕೊಟ್ಟಿದ್ರು. ಅವ್ರ ಫೋನು ಅವ್ರ ಕೈಗೆ ಅವಳ ಕೈಗೆ ಕೊಟ್ಬಿಟ್ಟು ಹೊರ್ಟೋಗಿದ್ರು ಅವ್ರಮ್ಮನೂ. ಆಮೇಲೆ ಪಾಪ ಅವ್ರು ಬಂದರು. ಆಮೇಲೆ ನಾವು ಬರಬೇಕಾದ್ರೆ ಪಾಪ ಅವ್ಳಿಗೊಂದು ಬಾಯ್ ಹೇಳೋದಕ್ಕೂ ಆಗಿಲ್ಲ, ಮಳೆ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು ನಾವು ಮೇನ್ ರೋಡ್ ಬರೋ ಅಷ್ಟರಲ್ಲಿ. ನೋಡೋದಕ್ಕೆ ಪಾಪ ಎಷ್ಟು ಮುದ್ದಾಗಿದ್ದಾಳೆ, ಆದರೆ ದೇವರು ಆ ಥರ ಮಾಡಬಾರ್ದಾಗಿತ್ತು. ಅವರು ಅವಳು ಒಬ್ಬಳೇ ಮಗಳು ಪಾಪ ಅವ್ರಮ್ಮಗೆ. ಅವ್ರಮ್ಮ ಅಂತೂ ತುಂಬಾನೇ ಸೊರ್ಗೋಗಿದ್ದಾರೆ ಮಗಳನ್ನ ನೋಡಿ ನೋಡಿ ನೋಡಿನೇ ಅನ್ಸುತ್ತೆ. ಅವಳು ಮೂರು ತಿಂಗಳಿಂದ ಅವಳ ಕೈ ನೋವು ಅಳ್ತಾ ಇರೋದು ನೋಡಿ ಅವ್ರಿಗೆ ತುಂಬ ಬೇಜಾರಂತೆ. ಅವಳನ್ನು ಈ ಹ್ಯಾಂಡಿಕ್ಯಾಪ್ಟ್ಗಳ್ಗೆ ಅವ್ರಿಗೆ ಒಂದು ಕ್ಲಾಸ್ ಇರುತ್ತಂತಲ್ಲ, ಅಲ್ಲಿ ಸ್ಕೂಲ್ಗೂ ಪಾಪ ಜಾಯಿನ್ ಮಾಡಿದ್ದಾರೆ. ನಾನಂತೂ ದೇವ್ರ ಹತ್ರ ಕೇಳ್ಕೊತಾ ಇದ್ದಿದ್ದು ಇಷ್ಟೇ, ಪಾಪ ಮಗುಗೆ ನೋವಿಲ್ದಿದ್ದಂಗೆ ಮಾಡಲಿ, ಪಾಪ ಏನೋ ಇವಾಗ ಆ ಥರ ಆಗೋಗಿದ್ದಾಳೆ, ಅವಳಿಗೆ ಯಾವುದೂ ನೋವಿಲ್ಲದೆ ಇದ್ದಂಗೆ ಮಾಡಲಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಅದೆಷ್ಟು ಕೇಳ್ಕೊಂಡ್ವು ನಮಗೆ ಗೊತ್ತಿಲ್ಲ. ಅವ್ರು ಫುಲ್ ಸ್ಟೋರಿ ಹೇಳಿದ್ರು, ಆದರೆ ಅದೆಲ್ಲ ನಾನು ನಾನು ವೀಡಿಯೋ ಅಪ್ಲೋಡ್ ಮಾಡೋ ಹಾಗಿಲ್ಲ.
ದೇವರ ಆಶೀರ್ವಾದ ಮಗು ಮೇಲಿರ್ಬೇಕಷ್ಟೇ, ಅದಂತೂ ನೋವಿಲ್ದಂಗೆ ಮಾಡ್ಕೊಂಡ್ರಷ್ಟೇ ಸಾಕು ಪಾಪ. ನಾವು ಬಸ್ಸಲ್ಲಿ ಹೋಗಿ ಬಂದಿದ್ದು ಒನ್ ಡೇ ಟ್ರಿಪ್ ಥರ ಆಗೋಯ್ತು, ತುಂಬಾ ಚೆನ್ನಾಗಿತ್ತು. ಮಳೆ ಬಂದು ನಿಂತಿತ್ತು. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. Thank you.